ನಮಸ್ಕಾರ ಕನ್ನಡಿಗರೇ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವಿದ್ದೀವಿ Dharmasthala ದಿಂದ ನಿಯರು, Dharmasthala ಟು ಕುಕ್ಕೆ ಹೋಗೋ ಸೆಂಟ್ರಲ್ ಇರುವಂಥ ಸೌತಡ್ಕ ಅನ್ನೋ ದೇವಸ್ಥಾನ ಹತ್ರ. ನೋಡ್ರಿ ಎಷ್ಟು ಜನ ಅವರು, ಎಷ್ಟು ಕಾರ್ಗಳು ಬರ್ತವೆ. ಆದರೆ ಎಷ್ಟೊಂದು ಜನಕ್ಕೆ ಈ ದೇವಸ್ಥಾನದ ಬಗ್ಗೆ ಗೊತ್ತಿಲ್ಲ. ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇವಾಗ ನಾವು ಬಂದಿರೋ ದೇವಸ್ಥಾನದ ಹೆಸರು ಬಂದ್ಬಿಟ್ಟು ಸೌತಡ್ಕ ದೇವಸ್ಥಾನ ಅಂತ. ನೀವೇನಾದರೂ ಸೌತಡ್ಕ ದೇವಸ್ಥಾನ ಅಂತ ಗೂಗಲಲ್ಲಿ ಹಾಕಿದ್ರೆ ಮಾತ್ರ ಸಿಗುತ್ತೆ. ಇದನ್ನ ಗಂಟೆ ಗಣಪತಿ ದೇವಸ್ಥಾನ ಅಂತಲೂ ಕರೀತಾರೆ. ಇದೊಂದು ವಿಶೇಷವಾಗಿರುವಂಥ ಗಣೇಶ ದೇವಸ್ಥಾನ. ಇದೇನಪ್ಪಾ ಅಂದ್ರೆ ಇದಕ್ಕೆ ದೇ- ಈ ಗಣೇಶನ್ಗೆ ಸುತ್ತ ಗೋಡೆ ಏನು ಕಟ್ಟಿರಲ್ಲ, ಆ, ಗಣೇಶನ ಸೆಂಟ್ರಲ್ ಕುಟ್ಟಿ ಕೂರಿಸಿ ಪೂಜೆ ಮಾಡ್ತಾರೆ. ಈ ಗಣೇಶ ಏನು ವಿಶೇಷ ಅಂದ್ರೆ ಈ ದೇವಸ್ಥಾನ ಎಂಟುನೂರು ವರ್ಷಗಳ ಹಳೆಯದಾದಂಥ ದೇವಸ್ಥಾನ. ಮೊದ್ಲು ಏನ್ ಮಾಡಿದವರು ಅಂದ್ರೆ ಈ ರಾಜರು ಯಾರನ್ನ ದಾಳಿಗಿಳಿ ಮಾಡಿದಾಗ ಈ ಇಲ್ಲಿ ಸೌತೆಕಾಯಿ ಬೆಳೆಯುವಂತ ಜನಗಳು ಇರ್ತಾರಲ್ಲ, ದನ ಕಾಯೋರು, ಸೌತೆಕಾಯಿ ಬೆಳೆಯೋರು, ಅವ್ರಿಗೆ ತಗೊಂಬಂದು ಈ ಗಣೇಶನ ಕೊಟ್ಬಿಡೋರು. ಅವರು ಇದನ್ನ ಗಣೇಶನ ಸೇಫ್ ಮಾಡೋರು. ಅವಾಗ ಎಂಟನೇ ಶತಮಾನದಲ್ಲಿ ಆ ಥರ ಕೊಟ್ಟಾಗ ಅವರು ಸ್ಥಾಪನೆ ಮಾಡಿರುವಂಥ ಈ ಜಾಗನೇ ಈಗಿನ ಸೌತಡ್ಕ ದೇವಸ್ಥಾನ. ನೋಡ್ಕೊಳ್ರಿ, ಅಲ್ಲೇ ಇದೆ ಗಣಪತಿ ದೇವಸ್ಥಾನ. ಆ ಸೌತಡ್ಕ ಅಂದ್ರೆ ಇನ್ನೇನಿಲ್ಲ, ಸೌತೆಕಾಯಿ ಬೈಲಲ್ಲಿರುವಂಥ ಗಣೇಶನ ದೇವಸ್ಥಾನನೇ ಈ ಸೌತಡ್ಕ ದೇವಸ್ಥಾನ. ಈ ಸೌತಡ್ಕ ದೇವಸ್ಥಾನಕ್ಕೆ ಸ್ವಾಗತ. ಗೈಸ್ ನೋಡಿ ಏನ್ ಸಖತ್ತಾಗೈತೆ, ವೈಬೇ ಸಖತ್ತಾಗೈತೆ ಗೈಸ್. ಸಿಕ್ಕಾಪಟ್ಟೆ ಜನರೆಲ್ಲ ಬರ್ತಾ ಇರ್ತಾರೆ ಇಲ್ಲಿಗೆ. ನೀವು ಬರ್ರಿ. ಮೋಳ್ ನೋಡಿ ಗಣೇಶ ನೋಡ್ರಿ, ಸೆಂಟ್ರ್ ಗಣೇಶನ್ ತೋರಿಸ್ತೀನಿ ಇವಾಗ ನಿಮ್ಗೆ, ತಡೀರಿ. ಸಕ್ಕತ್ತಾಗೈತೆ ಗಣೇಶನ ದೇವಸ್ಥಾನ. ಒಳಗಡೆ ಹೋಗೋಣ ದರ್ಶನ ಮಾಡಕ್ಕೆ. ಸೇವಾ ಕೌಂಟ್ರು, ನಿಮ್ಗೆ ಏನಾದ್ರು ಪ್ರಸಾದ ಗಿಸಾದ ಬೇಕಂದ್ರೆ ತಗೊಂಬೋದು. ಪೂಜೆ ಮಾಡಿಸ್ತೀರ ಅಂದ್ರೆ ಸ್ಪೆಷಲ್ ಪೂಜೆ ಮಾಡಿಸ್ಬೋದು. ಬನ್ನಿ ಗೈಸ್, ಇವಾಗ ನಾವು ಹೋಗಿ ದೇವ್ರ ದರ್ಶನ ಮಾಡೋಣ. ದೇವ್ರನ್ನ ತೋರಿಸ್ತೀನಿ ನಿಮಗೆ. ಗೈಸ್, ಯಾರಾದ್ರೂ ಹರಕೆ ಹೊತ್ಕೊಂಡಿದ್ರೆ ಈ ತರ ಗಂಟೆನ ತಗೊಂಬಂದು ಕಟ್ತೀನಿ ಅಂತ ಹರಕೆ ಹೊತ್ಕೊಂತಾರೆ. ಅವ್ರು ಹೊತ್ಕೊಂಡ್ರೆ ಒಂದು ನಲ್ವತ್ತೈದು ದಿನಗಳಲ್ಲಿ ಅವ್ರು ಅನ್ಕೊಂಡಿರೋದು ನೆರವೇರುತ್ತೆ. ಅವಾಗ ತಗೊಂಬಂದು ಈ ತರ ಗಂಟೆ ಕಟ್ತಾರೆ. ಈ ದೇವಸ್ಥಾನ ಅಂತೂ ಗಂಟೆಗಳಿಗೆ ವಿಶೇಷ, ಅದಕ್ಕೆ ಇಲ್ಲಿ ಸಿಕ್ಕಾಪಟ್ಟೆ ಗಂಟೆ ಕಟ್ತಾರೆ. ನೀವ್ಯಾರಾದ್ರೂ Dharmasthala ಸೈಡ್ ಬಂದ್ರೆ ಈ ಸೈಡ್ ಬರ್ಬೋದು. ಅಂದ್ರೆ ಕಾರ್ಗಿರಿದ್ರೆ ಬರ್ಬೋದು ಗೈಸ್, ಬಸ್ಗಳು ಬಂದ್ರೆ ಸ್ವಲ್ಪ ಡೌಟು. ಏನಿಲ್ಲ, ಒಂದು ಐದು ನಿಮಿಷಕ್ಕೆಲ್ಲ ದೇವ್ರ ದರ್ಶನ ಆಗ್ಬಿಡುತ್ತೆ ನೋಡ್ರಿ. ಕಾಯೋ ಅವಶ್ಯಕತೆ ಏನಿಲ್ಲ, ಎಷ್ಟೇ ಜನ ಬಂದ್ರು ಐದು ಹತ್ತು ನಿಮಿಷ ಅಷ್ಟೇ. ಆಹಾ, ಏನ್ ತಣ್ಣಗೈತೆ ನೋಡ್ರಿ ಪರಿಸರ. ಪರಿಸರ ಫುಲ್ಲು ಸಖತ್ತಾಗೈತೆ.
ಗೈಸ್, ಅಲ್ಲಿ ಫೋನ್ ಯೂಸ್ ಮಾಡಂಗಿಲ್ಲ, ಕೈ ಮುಕ್ಕೊಳ್ಳಿ ಇಲ್ಲಿಂದನೇ. ಈ ದೇವಸ್ಥಾನ ಅಂತೂ ಸೂಪರ್ ಐತೆ ಗೈಸ್, ಏನೋ ಒಂಥರ ವೈಬ್ ಬರುತ್ತೆ ನೋಡ್ರಿ, ಹೆಂಗೈತೆ ವೈಬು ದೇವಸ್ಥಾನದ್ದು ನೋಡ್ರಿ. ಗಣಪತಿ ನೋಡ್ರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಈ ದೇವಸ್ಥಾನಕ್ಕೆ ಬನ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.